ಬೆಂಗಳೂರಿನಲ್ಲಿ ಯುವತಿಯ ಮೇಲೆ ಅತ್ಯಾಚಾರವನ್ನ ಎಸಗಲಾಗಿದೆ. ಪಾರ್ಟಿಯನ್ನ ಮುಗಿಸಿ ಹೋಗುವಾಗ ನಡೆದಂತಹ ಘಟನೆ. ಫೋರಂ ಮಾಲ್ ಬಳಿಯ ಟಾನಿಕ್ ಮುಂಭಾಗ ಆಗಿರುವಂತಹ ಗಲಾಟೆ. ಈ ವೇಳೆ ಸ್ನೇಹಿತರು ಮತ್ತು ಆಟೋ ಚಾಲಕರ ಮಧ್ಯೆ ಗಲಾಟೆಯಾಗುತ್ತೆ. ಈ ಒಂದು ಅತ್ಯಾಚಾರ ಘಟನೆಯ ಹಿನ್ನೆಲೆ ಇದು. ಗಲಾಟೆಯ ವೇಳೆ ಸ್ಥಳಕ್ಕೆ ಹೊಯ್ಸಳ ಕೂಡ ಬಂದಿತ್ತು. ಬೆಂಗಳೂರಿನಲ್ಲಿ ಯುವತಿ ಮೇಲೆ ಅತ್ಯಾಚಾರ ಕೇಸ್. ನಿನ್ನೆ ಸ್ನೇಹಿತರ ಜೊತೆ ಪಾರ್ಟಿಗೆ ಯುವತಿ ಬಂದಿದ್ಲು. ಪಾರ್ಟಿಯನ್ನ ಮುಗಿಸಿ ಹೋಗುವಾಗ ಆಟೋಗೆ ಕಾರ್ ಟಚ್ ಆಗಿದೆ. ಫೋರಂ ಮಾಲ್ ಬಳಿಯ ಟಾನಿಕ್ ಮುಂಭಾಗ ಗಲಾಟೆ ನಡೆಯುತ್ತೆ ಪಾರ್ಟಿಯನ್ನ ಮುಗಿಸಿ ಹೋಗ್ಬೇಕಿದ್ರೆ. ಈ ವೇಳೆ ಸ್ನೇಹಿತರು ಮತ್ತು ಆಟೋ ಚಾಲಕರ ನಡುವೆ ವಾಗ್ವಾದ ಕೂಡ ನಡೆದಿದೆ. ಗಲಾಟೆಯ ವೇಳೆ ಹೊಯ್ಸಳ ವಾಹನ ಕೂಡ ಸ್ಥಳಕ್ಕೆ ಬಂದಿತ್ತು. ನಂತರ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ ಅನ್ಸುತ್ತೆ. ಈ ಒಂದು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಯುವತಿಯ ಮೇಲೆ ಅತ್ಯಾಚಾರ ಆಗೋಕ್ಕೂ ಮುನ್ನ ಏನಾಯ್ತು ಅನ್ನೋ ಡೀಟೇಲ್ಸ್ ಇದು. ಸ್ನೇಹಿತರ ಜೊತೆಗೆ ಆಕೆ ಪಾರ್ಟಿಗೆ ಹೋಗಿದ್ಲು. ಪಾರ್ಟಿಯನ್ನ ಮುಗಿಸ್ಕೊಂಡು ಬರ್ಬೇಕಿದ್ರೆ ಆಟೋಗೆ ಕಾರ್ ಟಚ್ ಆಯ್ತು ಅಂತ ಹೇಳಿ ಗಲಾಟೆ ಆಗಿದೆ. ನಂತರದಲ್ಲಿ ಒಂದಷ್ಟು ವಾಗ್ವಾದ ಕೂಡ ನಡೆದಿದೆ ಆಟೋ ಚಾಲಕ ಮತ್ತು ಕಾರ್ನಲ್ಲಿದ್ದವರ ನಡುವೆ. Hebbagodi ಯ ಆಸ್ಪತ್ರೆಯಲ್ಲಿ ಯುವತಿಗೆ ಚಿಕಿತ್ಸೆಯನ್ನ ಕೊಡಲಾಗಿದೆ. ಇನ್ನು ಕೂಡ ಆಕೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿದ್ದಾಳೆ. ಖಾಸಗಿ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ಘಟಕದಲ್ಲಿ ಚಿಕಿತ್ಸೆಯನ್ನ ಆಕೆ ಪಡಿತಿದ್ದಾಳೆ. ಆಸ್ಪತ್ರೆಗೆ ಭೇಟಿ ನೀಡಿದ ಅಡಿಷನಲ್ ಕಮಿಷನರ್ ಯುವತಿಯ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಕಮಿಷನರ್ ಸದ್ಯಕ್ಕೆ ಆಕೆಯ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ. ಯುವತಿ ಇರೋ ವಾರ್ಡ್ ಬಳಿ ಪೊಲೀಸ್ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಯುವತಿಯ ಮೇಲೆ ಅತ್ಯಾಚಾರವನ್ನ ಮಾಡಲಾಗಿದೆ. ಅತ್ಯಾಚಾರ ನಡೆದಂತಹ ಸ್ಥಳದ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ. ಈ ಒಂದು ಜಾಗದಲ್ಲೇ ಆ ಯುವತಿಯನ್ನ ಕರೆತಂದು ಅತ್ಯಾಚಾರವನ್ನ ಎಸಗಲಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಮತ್ತೊಂದು ಕಡೆ ಆಕೆಯ ಸ್ಥಿತಿ ಕೂಡ ಗಂಭೀರವಾಗಿದ್ದು ತೀವ್ರ ನಿಗಾ ಘಟಕದಲ್ಲಿ ಆಕೆಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಈಗಾಗಲೇ ಕಮಿಷನರ್ ಅವರು, ಅಡಿಷನಲ್ ಕಮಿಷನರ್ ಆಕೆಯ ಆರೋಗ್ಯವನ್ನ ಕೂಡ ವಿಚಾರಿಸಿದ್ದಾರೆ. ಪಾರ್ಟಿಯನ್ನ ಮುಗಿಸ್ಕೊಂಡು ಸ್ನೇಹಿತರ ಜೊತೆಗೆ ಆಕೆ ಬರ್ತಾ ಇದ್ಲು. ನಿನ್ನೆ ರಾತ್ರಿ ಕೋರಮಂಗಲದ ಪಬ್ವೊಂದರಲ್ಲಿ ಪಾರ್ಟಿಯನ್ನ ಮುಗಿಸ್ಕೊಂಡು ಬರ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅದಾದ್ಮೇಲೆ ಆಟೋ ಒಂದಕ್ಕೆ ಅವರು ಬರ್ತಾ ಇದ್ದಂತಹ ಕಾರ್ ಟಚ್ ಆಗಿದೆ, ಗಲಾಟೆಯಾಗಿದೆ, ಅಲ್ಲಿ ಒಂದಷ್ಟು ವಾಗ್ವಾದ ಕೂಡ ನಡೆದಿದೆ. ನಂತರ ಏನಾಯಿತು? ಆಕೆ ಬೇರೆ ಆಟೋವನ್ನ ಹತ್ತಿರಬಹುದು ಅಥವಾ ಯಾವ ವೆಹಿಕಲ್ ಅಲ್ಲಿ ಆಕೆ ಹೋಗಿದ್ದಾಳೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ನಿಖರವಾದ ಮಾಹಿತಿ ಸಿಗಬೇಕಿದೆ. ಮಧ್ಯರಾತ್ರಿ 1:30ಕ್ಕೆ ವಿದ್ಯಾರ್ಥಿನಿ ಲಿಫ್ಟ್ ಅನ್ನ ತೆಗೆದುಕೊಳ್ತಾಳೆ. ಈ ವೇಳೆ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಯತ್ನ ನಡೆದಿದೆ. ಈ ಯುವತಿ ವಿದ್ಯಾರ್ಥಿನಿ ಅನ್ನೋದು ಗೊತ್ತಾಗಿದೆ. ಪೂರ್ವ ವಲಯ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪೂರ್ವ ವಲಯ ಹೆಚ್ಚುವರಿ ಪೊಲೀಸ್ ಆಯುಕ್ತ ರಮಣ ಗುಪ್ತಾ ಅವರಿಂದ ಮಾಹಿತಿ. ಮಧ್ಯರಾತ್ರಿ 1:30ಕ್ಕೆ ವಿದ್ಯಾರ್ಥಿನಿ ಲಿಫ್ಟ್ ಅನ್ನ ತಗೊಂಡಿದ್ದಾಳೆ ಈ ಒಂದು ಆಕ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ.
ನಿನ್ನೆ ರಾತ್ರಿ ಸುಮಾರು 1 ಇಂದ 1:30 ಗಂಟೆ ಮಧ್ಯದಲ್ಲಿ ಒಂದು ಘಟನೆ ನಡೆದಿರ್ತದೆ. ಆ ಘಟನೆ ಪ್ರಕಾರ ಒಬ್ಬರು ಮಹಿಳೆಯರಿಗೆ ಅವರು ಒಂದು ಲಿಫ್ಟ್ ತಗೊಂಡಾಗ ಟೂ ವೀಲರಿಂದ ಯಾರು ಒಬ್ಬ ಮನುಷ್ಯ ಅವರಿಗೆ ಕ್ರಿಮಿನಲ್ ಅಸಾಲ್ಟ್ ಮಾಡಿ ರೇಪ್ ಮಾಡುವಂಥ ಇದು ಮಾಡಿದ್ದಾರೆ. ಸೊ ಅದಕ್ಕೆ we have registered a rape case and ಇದರ ಬಗ್ಗೆ ಆಗಲೇ ನಾನು ಕೂಡ ಎಲ್ಲ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅವರಿಗೆ ಮಾತನಾಡಿ, ಅವರ ರಿಲೇಟಿವ್ಸ್ಗೆ ಮಾತನಾಡಿ, ಮುಂದಿನ ಎಲ್ಲ ಮಾಹಿತಿ ತಗೊಂಡು 5 ಟೀಮ್ ರಚಿಸಿ ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ. ಮತ್ತು ಅತಿ ಶೀಘ್ರವಾಗಿ ಆರೋಪಿಯನ್ನು ಬಂಧಿಸಲಾಗುವುದು. ಗೊತ್ತಿಲ್ಲದೆ ಇರುವ ಮನುಷ್ಯ ಕಡೆಗೆ ಟೂ ವೀಲರ್ಗೆ ಲಿಫ್ಟ್ ತಗೊಂಡು ಹೋಗ್ತಾರೆ. ಅವರು ಅದನ್ನು ಇದೇ ಒಂದು ನಮಗೆ ಅವಕಾಶ ಅಂತ ತಿಳ್ಕೊಂಡು ಅವರು ಇವರ ಮೇಲೆ ಅಸಾಲ್ಟ್ ಮಾಡ್ತಾರೆ ಮತ್ತು ರೇಪ್ ಮಾಡ್ತಾರೆ. ಅದಕ್ಕೆ ನಾವು ಕೇಸನ್ನು ದಾಖಲು ಮಾಡಿ ಅದಕ್ಕೆ ಮುಂದಿನ ತನಿಖೆಯನ್ನು ನಾವು ಕೈಗೊಂಡಿದ್ದೀವಿ. ನಿನ್ನೆ ರಾತ್ರಿ ಸುಮಾರು 1 ಇಂದ 1:30 ಗಂಟೆ.
ಹೊರರಾಜ್ಯದ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ. ಬೆಂಗಳೂರಿನಲ್ಲಿ ಫೈನಲ್ ಇಯರ್ ಡಿಗ್ರಿ ವ್ಯಾಸಂಗವನ್ನ ಮಾಡ್ತಾ ಇದ್ಲು. ಸದ್ಯ ಪೊಲೀಸರಿಂದ ಆರೋಪಿಯ ಗುರುತು ಕೂಡ ಪತ್ತೆಯಾಗಿದೆ. ಅತ್ಯಾಚಾರ ಆರೋಪಿ ಯಾರು ಅನ್ನೋದು ಪತ್ತೆಯಾಗಿದೆ, ಆತನ ಗುರುತು ಪತ್ತೆಯಾಗಿದೆ. ಶೀಘ್ರದಲ್ಲೇ ಆರೋಪಿಯ ಬಂಧನ ಸಾಧ್ಯತೆ ಇದೆ. TV9ಗೆ ಉನ್ನತ ಪೊಲೀಸ್ ಮೂಲಗಳಿಂದ ಸಿಕ್ಕಿರುವ ಮಾಹಿತಿ ಇದು. ಈ ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ವಿದ್ಯಾರ್ಥಿನಿ ನಿನ್ನೆ ರಾತ್ರಿ ತನ್ನ ಫ್ರೆಂಡ್ಸ್ ಜೊತೆಗೆ ಪಾರ್ಟಿಯನ್ನ ಮುಗಿಸ್ಕೊಂಡು ಬರಬೇಕಿದ್ರೆ ಕಿರಿಕಾಗಿದೆ. ಅದಾದ್ಮೇಲೆ ಆಕೆ ಬೈಕ್ನಲ್ಲಿ ಅಪರಿಚಿತ ವ್ಯಕ್ತಿಯಿಂದ ಲಿಫ್ಟ್ ಅನ್ನ ತಗೊಂಡಿದ್ದಾಳೆ. ಅದೇ ಸಂದರ್ಭದಲ್ಲಿ ಆ ಅಪರಿಚಿತ ವ್ಯಕ್ತಿ ಯಾರು ಲಿಫ್ಟ್ ಕೊಡೋದಕ್ಕೆ ಮುಂದಾದ್ನೋ ಆತ ಈ ಗೋಡೌನ್ಗೆ ಆಕೆಯನ್ನ ಕರೆದುಕೊಂಡು ಬಂದು ಅತ್ಯಾಚಾರವನ್ನ ಮಾಡಿದ್ದಾನೆ ಅನ್ನೋದು ಈಗ ಪ್ರಾಥಮಿಕವಾಗಿ ಸಿಕ್ಕಿರುವಂತಹ ಮಾಹಿತಿ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜಪ್ಪ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈ ಒಂದು ಅತ್ಯಾಚಾರ ಪ್ರಕರಣ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅತ್ಯಾಚಾರ ಪ್ರಕರಣಗಳು ಒಂದೊಂದಾಗಿ ಬಯಲಾಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಈ ಒಂದು ಘಟನೆಯ ಹಿನ್ನೆಲೆ ಏನು ಅಂತ ಹೇಳಿ ಇದುವರೆಗಿನ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಾದ್ರೆ.
ಮಧುಶ್ರೀ, HSR ಲೇಔಟ್ನಲ್ಲಿ ನಡೆದಂತಹ ಯುವತಿ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ಆಯಾಮಗಳಲ್ಲೂ ಕೂಡ HSR layout ಪೊಲೀಸರು ಹಾಗೇನೆ ಹಿರಿಯ ಅಧಿಕಾರಿಗಳು ತನಿಖೆಯನ್ನು ನಡೆಸಿರುವಂಥದ್ದು. ಸದ್ಯಕ್ಕೆ ಯಾವ ಬೈಕ್ನಲ್ಲಿ ಯುವತಿ ಬಂದಿದ್ಲು ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಬೈಕ್ನ ಪತ್ತೆ ಕೂಡ ಆಗಿರುವಂಥದ್ದು. ಹಾಗಾಗಿ ಆರೋಪಿಯ ಸುಳಿವು ಈಗಾಗಲೇ ಪೊಲೀಸರಿಗೆ ಸಿಕ್ಕಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಆರೋಪಿಯನ್ನ ಶೀಘ್ರವೇ ಬಂಧನ ಮಾಡುವಂಥ ವಿಶ್ವಾಸವನ್ನ ಕೂಡ ಪೊಲೀಸರು ವ್ಯಕ್ತಪಡಿಸಿರುವಂಥದ್ದು. ಅಂದ್ರೆ ಎಕ್ಸಾಕ್ಟ್ ಆಗಿ ಈ ಒಂದು ಘಟನೆ ಹೇಗಾಯ್ತು ಅನ್ನುವಂಥದ್ದನ್ನ ನೋಡೋದಾದ್ರೆ, ಕೋರಮಂಗಲ ಒಂದು ಪಾರ್ಟಿಗೆ ಬಂದಿದ್ದಂತಹ ಯುವತಿ ಅಲ್ಲಿಂದ ಒಂದು ಬೈಕ್ ಅನ್ನ ಅವರು ಪಿಕ್ ಮಾಡ್ಕೋತಾರೆ. ಬೈಕ್ ನ ಮೂಲಕ ಡ್ರಾಪ್ ತೆಗೆದುಕೊಂಡು ಸ್ವಲ್ಪ ದೂರ ಬರ್ತಾರೆ. ಅದಾದ ನಂತರದಲ್ಲಿ ಅಲ್ಲಿ ಇಳ್ಕೊಂಡು ಮತ್ತೊಂದು ಬೈಕ್ ಅನ್ನ ಆಕೆ ಬೈಕಿಂದ ಆಕೆ ಡ್ರಾಪ್ ಅನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಮದ್ಯಪಾನ ಮಾಡಿರ್ತಾಳೆ ಯುವತಿ ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಇದನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡಿರುವಂತಹ ಬೈಕ್ ಚಾಲಕ ಸಿಲ್ಕ್ ಬೋರ್ಡ್ ಇಂದ ಸ್ವಲ್ಪ ಮುಂದೆ ಹೋಗಿ, ಅಂದ್ರೆ Bommanahalli ಯಿಂದ ಸ್ವಲ್ಪ ಹಿಂಭಾಗದಲ್ಲಿ ಒಂದು ಗೋಡೌನ್ ಕೂಡ ಇದೆ. ಆ ಗೋಡೌನ್ ಕಡೆಗೆ ಅಂದ್ರೆ ಎಡಭಾಗಕ್ಕೆ ಬೈಕ್ ಅನ್ನ ತಿರುಗಿಸಿ ಅಲ್ಲಿ ನಿರ್ಜನವಾದಂತಹ ಪ್ರದೇಶ ಇದೆ. ಆ ಒಂದು ಪ್ರದೇಶದಲ್ಲಿ ಆಕೆಯ ಮೇಲೆ ಅತ್ಯಾಚಾರವನ್ನು ಮಾಡೋದಕ್ಕೆ ಯತ್ನವನ್ನ ಕೂಡ ಮಾಡಿದ್ದ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತಹ ಸಂಗತಿ. ಇದಾದ ಬಳಿಕವಾಗಿ ಏನು ಮೊಬೈಲ್ ಅಲ್ಲಿ ಇರುವಂತಹ SOS button ಏನಿದೆ, ಎಮರ್ಜೆನ್ಸಿ ಬಟನ್, ಆ ಒಂದು ಎಮರ್ಜೆನ್ಸಿ ಬಟನ್ ಅನ್ನ ಯುವತಿ ಒತ್ತುತ್ತಾಳೆ. ಈ ಸಂದರ್ಭದಲ್ಲಿ ಆ SOS button ಏನಿದೆ ಅಲ್ಲಿ ತನ್ನ ತಂದೆ ಹಾಗೆ ಸ್ನೇಹಿತರ ನಂಬರ್ ಅನ್ನ ಕೂಡ ಆಡ್ ಮಾಡಿರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ತಂದೆ ಹಾಗೆ ಸ್ನೇಹಿತರಿಗೆ ನಿರಂತರವಾಗಿ ಕಾಲ್ ಜೊತೆಗೆ ಆ ಲೊಕೇಶನ್ ಕೂಡ ಶೇರ್ ಆಗುತ್ತೆ. ಹಾಗಾಗಿ ಅಲ್ಲಿಗೆ ಬರುವಂತಹ ಆಕೆಯ ಸ್ನೇಹಿತರು ಆಕೆನ ತಕ್ಷಣಕ್ಕೆ Hebbagodi ಗೆ ತೆಗೆದುಕೊಂಡೋಗಿ ಅಲ್ಲಿರುವಂತಹ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲು ಮಾಡ್ತಾರೆ. ಅಲ್ಲಿ ಸದ್ಯಕ್ಕೆ ಯುವತಿ ಚೇತರಿಕೆ ಕಾಣ್ತಾ ಇರುವಂತದ್ದು. ಅಂದ್ರೆ ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ SOS button ಏನಿದೆ ಅದು ಯುವತಿಯ ಒಂದು ಪ್ರಾಣವನ್ನ ಕಾಪಾಡಿದೆ ಅಂತ ಕೂಡ ಹೇಳ್ಬೇಕಾಗತ್ತೆ. ಸದ್ಯಕ್ಕೆ ಯುವತಿ ಕೂಡ ಚೇತರಿಸಿಕೊಳ್ಳುತ್ತಿರುವಂತಹ ಹಿನ್ನೆಲೆಯಲ್ಲಿ HSR Layout ಪೊಲೀಸರು ಕೂಡ ಆರೋಪಿ ಪತ್ತೆಗೆ ಈಗ ಮುಂದಾಗಿರುವಂತದ್ದು. ಆರೋಪಿಯ ಬಂಧನ ಕೂಡ ಶೀಘ್ರವೇ ಆಗತ್ತೆ ಅನ್ನುವಂತ ಮಾತನ್ನ ಕೂಡ ಸದ್ಯಕ್ಕೆ ಹೆಚ್ಚುವರಿ ಪೂರ್ವ ವಲಯ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿರುವಂತಹ ರಮನ್ ಗುಪ್ತಾ ಕೂಡ ನೀಡಿರುವಂತದ್ದು. ಮಧುಶ್ರೀ.
ಧನ್ಯವಾದ ರಾಜಪ್ಪ ತಮ್ಮ ಮಾಹಿತಿಗಾಗಿ.